ಹೆಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ಸೌತ್ ವೆಸ್ಟರ್ನ್ ರೈಲ್ವೆ ಅಂದರೆ ನೈಋತ್ಯ ರೈಲ್ವೆ ಹುಬ್ಬಳ್ಳಿಯ ವತಿಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಸೊ ಖಾಲಿ ಇರುವ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಆ ಒಂದು ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಸೌತ್ ವೆಸ್ಟರ್ನ್ ರೈಲ್ವೆ ಹುಬ್ಬಳ್ಳಿ ವತಿಯಿಂದ ಈ ಒಂದು ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಸೊ ಇದರ ಅಡಿಯಲ್ಲಿ ನಡೀತಾ ಇರುವಂತಹ ರೈಲ್ವೆ ಪ್ರೌಢಶಾಲೆಗಳಲ್ಲಿ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂತಹ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಹೊರಡಿಸಲಾಗಿರುತ್ತೆ. ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಟೀಚರ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾ ಇರುವಂಥದ್ದು. ಸೊ ಹುದ್ದೆಗಳ ವಿವರವನ್ನು ಫಸ್ಟ್ ನಾವು ಗಮನಿಸೋದಾದರೆ, T G teacher, trained graduate teacher English ವಿಭಾಗದಲ್ಲಿ ಒಂದು ಪೋಸ್ಟ್ ಇದೆ. ಸೊ ಅದೇ ಇದಕ್ಕೆ ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನ ಇರುತ್ತೆ. ಬಿ ಎ, ಬಿ ಎಡ್ ಆಗಿರಬೇಕು. ಆಗಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇಂಗ್ಲೀಷನ್ನು ಮೇಜರ್ ಆಗಿ ಓದಿರಬೇಕಾಗುತ್ತೆ. ಹಾಗೆ ಟಿ ಜಿ ಟಿ ಶಿಕ್ಷಕರು ಹಿಂದಿ ವಿಷಯದಲ್ಲಿ, ಇದಕ್ಕೂ ಕೂಡ ಬಿ ಎ ಮತ್ತು ಹಿಂದಿ ಬಿ ಎಡ್ ಆಗಿರಬೇಕು. ಒಂದು ಪೋಸ್ಟ್ ಇರುತ್ತೆ, ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನ. ಹಾಗೆ ಸೋಷಿಯಲ್ ಸೈನ್ಸಲ್ಲಿ ಟಿ ಜಿ ಟಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಒಂದು ಪೋಸ್ಟ್ ಇದೆ, ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನ. ಇದಕ್ಕೂ ಕೂಡ ಬಿ ಎ ಮತ್ತು ಬಿ ಎಡ್ ಆಗಿರಬೇಕು. ಹಾಗೆ T G T teacher physical ಎಜುಕೇಷನ್ಗೆ ಒಂದು ಪೋಸ್ಟ್ ಇದೆ. ಸೊ ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಇದಕ್ಕೂ ಕೂಡ ವೇತನವನ್ನು ಕೊಡುವಂಥದ್ದು. ಸೊ ಫಿಸಿಕಲ್ ಎಜುಕೇಷನಲ್ಲಿ ಒಂದು ಪೋಸ್ಟ್ ಇದೆ, ಬಿ ಪಿ ಎಡ್ ಆಗಿರಬೇಕು. ಇದಕ್ಕೆ ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನವನ್ನು ಕೊಡ್ತಾರೆ. ಹಾಗೆ ಡ್ರಾಯಿಂಗ್ ವಿಭಾಗದಲ್ಲಿ ಟೀಚರ್ ಹುದ್ದೆಗಳು ಇರುತ್ತೆ. ಇದಕ್ಕೆ M A degree in drawing and painting ಆಗಿರಬೇಕು ಅಥವಾ ಫೈನ್ ಆರ್ಟ್ಸನ್ನು ಕೂಡ ಓದಿರಬೇಕು ಅಥವಾ B A in arts and art ಎಜುಕೇಷನ್ನ ಓದಿರಬೇಕಾಗತ್ತೆ. ಒಂದು ಪೋಸ್ಟ್ ಇದೆ. ಸೊ ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನ ಇರುತ್ತೆ. ಪ್ರಾಥಮಿಕ ಶಾಲಾ ಶಿಕ್ಷಕರು, ಇದರಲ್ಲಿ ಸೈನ್ಸ್ ವಿಭಾಗದಲ್ಲಿ ಒಂದು, ಮ್ಯಾಥಮೆಟಿಕ್ಸಲ್ಲಿ ಒಂದು, ಹಾಗೆ ಹಿಂದಿ ವಿಭಾಗದಲ್ಲಿ ಒಂದು, ಕನ್ನಡ ವಿಭಾಗದಲ್ಲಿ ಒಂದು ಮತ್ತು ಇಂಗ್ಲೀಷ್ ಭಾಷಾ ವಿಭಾಗದಲ್ಲಿ ಒಂದು ಪೋಸ್ಟ್ ಇರುತ್ತೆ. ಸೊ ಇದಕ್ಕೆ ಆರು ಪೋಸ್ಟ್ ಇರುವಂಥದ್ದು, ಇಪ್ಪತ್ತೊಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನ ಇರುತ್ತೆ. B S C, B A, B Com, B Ed, B Ed ಮತ್ತು P U C D Ed ಆಗಿರ್ತಕ್ಕಂಥವ್ರಿಗೆ ಇಲ್ಲಿ ಉದ್ಯೋಗ ಅವಕಾಶಗಳು ಲಭ್ಯವಿರುತ್ತೆ. ಸೊ ಹದಿನೆಂಟರಿಂದ ಅರವತ್ತೈದು ವರ್ಷದೊಳಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದಾರೆ. ಹಾಗೆ ಇದನ್ನು ಆಯ್ಕೆ ಮಾಡ್ತಕ್ಕಂಥದ್ದು ನೇರ ಸಂದರ್ಶನದ ಮೂಲಕ. ಇಲ್ಲಿ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಟಿ ಜಿ ಟಿ ಶಿಕ್ಷಕರ, ಅಂದರೆ ಟಿ ಜಿ ಟಿಯ ಎಲ್ಲ ಕೆಟಗರಿಯ ಶಿಕ್ಷಕರ ಹುದ್ದೆಗಳ ಒಂದು ವಾಕಿನ್ ನಡೆಯುತ್ತೆ.
ಅವತ್ತು ಅಂದರೆ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರ ಮುಂಜಾನೆ ಹತ್ತು ಗಂಟೆಗೆ ಹಾಜರಿರಬೇಕಾಗುತ್ತೆ. ಹಾಗೆ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ವಾಕಿನ್ ನಡೆಯುತ್ತೆ. ಸೊ ಅದು ನಡೆಯುವಂಥ ವೆನ್ಯೂ ಅಂತಂದರೆ ರೈಲ್ವೆ ಹೈಸ್ಕೂಲ್, ಗದಗ್ ರೋಡ್, ಹುಬ್ಬಳ್ಳಿ ಐದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ. ಸೊ ಈ ಒಂದು ಸ್ಥಳದಲ್ಲಿ ತಾವು ಎಲ್ಲ ಅಗತ್ಯ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಈ ಒಂದು ವಾಕಿನ್ ಇಂಟರ್ವ್ಯೂಗೆ ಕಣ್ ಅಟೆಂಡ್ ಆಗ್ಬೋದಾಗಿರುತ್ತೆ. ಹಾಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟು ಬೇಕಾಗುತ್ತೆ. ಹಾಗೆ ಎಸ್ ಎಲ್ ಸಿ ಸರ್ಟಿಫಿಕೇಟ್ ಇದ್ದರೂ ಕೂಡ ನಡೆಯುತ್ತೆ. ಹಾಗೆ ಆಲ್ ಎಜುಕೇಷನ್ ಸರ್ಟಿಫಿಕೇಟ್ ಕೂಡ ಇರಬೇಕಾಗತ್ತೆ. ಹಾಗೆ ಒಂದು ವೇಳೆ ಎಂಪ್ಲಾಯರ್ಸ್ ಇದ್ದರೆ ಅವರು ಎನ್ ಒ ಸಿ ಅಂದರೆ ನಾನ್ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ. ಎಕ್ಸ್ಪೀರಿಯನ್ಸ್ ಇದ್ದರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ಅವಶ್ಯಕತೆ ಇದೆ. ಹಾಗೆ ಕೆಟಗರಿ ಇತ್ತು ಅಂದರೆ ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಇದ್ದರೆ ಒಳ್ಳೆಯದು. ಸೊ ಗೆಳೆಯರೆ, ಇದೇ ಅಪ್ಲಿಕೇಶನ್ ಫಾರ್ಮೆಟು. ಈ ಅಪ್ಲಿಕೇಶನ್ ಫಾರ್ಮೆಟನ್ನು ಫಿಲ್ ಮಾಡ್ಕೊಂಡೋಗಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಕೂಡ ಇಲ್ಲಿ ಅಫಿಕ್ಸ್ ಮಾಡಬೇಕು. ಎಲ್ಲ ಡೀಟೇಲ್ಸ್ಗಳನ್ನು ಎಂಟ್ರಿ ಮಾಡಿ. ಸೊ ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೇನೆ. ಸೊ ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ದರೂ ಕೂಡ ನೀವು ನೇರವಾಗಿ ಸಂದರ್ಶನಕ್ಕೆ ಹಾಜರಾಗ್ಬೋದು. ಆ, ಆಕರ್ಷಕ ವೇತನ ಇರುತ್ತೆ. ಆಸಕ್ತ ಅಭ್ಯರ್ಥಿಗಳು ಕೂಡಲೇ ಇದಕ್ಕೆ ಅರ್ಜಿಯನ್ನು ಅಥವಾ ವಾಕಿನ್ಗೆ ಅಟೆಂಡ್ ಆಗ್ಬೋದು. ಹಾಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದೆ.